ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇವತ್ತು ಆಧ್ಯಾತ್ಮಿಕ ವಿಚಾರವಾಗಿ ಧರ್ಮ ಸಂದೇಶ ಅತಿಥಿ ಸತ್ಕಾರ್ಯದ ಕುರಿತು. ಅತಿಥಿ ದೇವೋಭವ ಎನ್ನುವಂಥ ಈ ಪದ ತೈತ್ತಿರೋಪನಿಷತ್ತಿನಲ್ಲಿ ಬಂದಿದೆ. ಅತಿಥಿಯು ದೈವ ಸ್ವರೂಪನು, ಆತನ ಸೇವೆ ದೇವಪೂಜೆಗೆ ಸಮವಾದದ್ದು. ಆದ್ದರಿಂದ ಅತಿಥಿಯನ್ನ ದೇವರು ಅಂತ ತಿಳಿ ಅಂತ ಈ ತೈತ್ತಿರೋಪನಿಷತ್ತು ಹೇಳುತ್ತದೆ. ಅತಿಥಿ ಸತ್ಕಾರದ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಹಾಗೆ ಮಹಾಭಾರತದಾದಿ ಮನುಸ್ಮೃತಿಗಳಲ್ಲಿ ನಮ್ಮ ಸನಾತನ ಧರ್ಮದ ಬಗ್ಗೆ ವಿಶೇಷವಾಗಿ ಅತಿಥಿ ಸತ್ಕಾರವನ್ನು ಹೇಳಿದ್ದಾರೆ. ಅವುಗಳಲ್ಲಿ ನಾರದ ಪುರಾಣ ಏನು ಹೇಳ್ತದೆ ಅಂದ್ರೆ, ಯಾರಿಗೆ ಯಾರ ಹೆಸರು ಗೊತ್ತಿಲ್ಲ, ಅಂದ್ರೆ ಯಾರ ನಾಮ ಅಥವಾ ಗೋತ್ರ ತಿಳಿದಿರುವುದಿಲ್ಲವೋ, ಯಾರು ಅನ್ಯ ನಗರಗಳಿಂದ ಅಥವಾ ಗ್ರಾಮದಿಂದ ಬಂದಿರ್ತಾರೋ ಅಂತಹ ವ್ಯಕ್ತಿಯನ್ನ ಅತಿಥಿ ಅಂತಾರೆ. ಆ ಅತಿಥಿ ಭಗವಂತ ವಿಷ್ಣುವಿಗೆ ಸಮಾನ ಅಂತ ಅತಿಥಿಯನ್ನ ನಾವು ಪೂಜಿಸಿ ಸತ್ಕಾರ ಮಾಡಬೇಕು ಅಂತ ನಾರದ ಪುರಾಣ ಹೇಳ್ತದೆ. ಅದೇ ರೀತಿ ಮಹಾಭಾರತದ ಅನುಶಾಸನ ಪರ್ವದಲ್ಲಿಯೂ ಕೂಡ ಬುದ್ಧಿವಂತದಂಥ ವಿದ್ವಾಂಸರು ಏನ್ ಹೇಳ್ತಾರೆ ಅಂದ್ರೆ, ಯಾವ ಗೃಹಸ್ಥನ ಮನೆಯಲ್ಲಿ ಅತಿಥಿ ಪೂಜಿತನಾಗಿ ಹೋಗ್ತಾನೋ ಅಂತಹವನಿಗಾಗಿ ಅದಕ್ಕಿಂತ ಶ್ರೇಷ್ಠವಾದ ಧರ್ಮವೇ ಇಲ್ಲ, ಅತಿಥಿ ಸತ್ಕಾರಕ್ಕಿಂತ ಶ್ರೇಷ್ಠವಾದ ಧರ್ಮವೇ ಇಲ್ಲ ಅಂತ ಹೇಳ್ತಾರೆ. ಗೋಸ್ವಾಮಿ ತುಳಸಿದಾಸರು ಕೂಡ ಹೇಳ್ತಾರೆ, ಒಂದು ವೇಳೆ ಅತಿಥಿಯ ಆಗಮನವಾಗುತ್ತಿದ್ದಂತೆಯೇ ಅತಿಥೇಯ ಅಂದ್ರೆ ಯಾರ ಮನೆಗೆ ಅತಿಥಿ ಬಂದಿರ್ತಾನೋ ಆ ಮನೆಯ ಯಜಮಾನ ಪ್ರಸನ್ನವಾಗದಿದ್ದರೆ ಅಥವಾ ಆತನು ಬಂದದ್ದಕ್ಕೆ ಅವನ ಕಣ್ಣುಗಳಲ್ಲಿ ಸ್ನೇಹ ಅಥವಾ ಆನಂದ ಪ್ರಕಟವಾಗದಿದ್ದರೆ ಬಂಗಾರದ ಮಳೆ ಆಗುತ್ತಿದ್ದರೂ ಅಂಥ ಮನೆಗಳಿಗೆ ಅತಿಥಿಗಳು ಹೋಗಬಾರದು ಅಂತ ಗೋಸ್ವಾಮಿ ತುಳಸಿದಾಸರು ಹೇಳ್ತಾರೆ. ಇನ್ನು ಮನುಸ್ಮೃತಿಯಲ್ಲಿ ಏನ್ ಹೇಳ್ತಾರೆ? ಯಾವ ಭೋಜನ ಪದಾರ್ಥವನ್ನ ಅತಿಥಿಗೆ ಸೇವಿಸಲು ಪ್ರದಾನಿಸಿರುವುದಿಲ್ಲವೋ, ನಿಮ್ಮ ಮನೆಯಲ್ಲಿ ಏನೋ ಒಂದು ವಿಶೇಷವಾದಂಥ ಖಾದ್ಯವನ್ನು ಮಾಡಿರ್ತೀರಿ, ಅತಿಥಿ ಬಂದಾಗ ಅದನ್ನು ಮುಚ್ಚಿಟ್ಟಿರ್ತೀರಿ, ಅತಿಥಿಗೆ ಅದನ್ನು ಕೊಡೋದಿಲ್ಲ, ಅಂತಹ ಪದಾರ್ಥವನ್ನ ತಾನು ಸೇವಿಸಬಾರದು, ಯಜಮಾನ ತಾನು ಸೇವಿಸಬಾರದು. ಯಾಕೆ ನಾನು ಇದನ್ನು ಅತಿಥಿಗೆ ಕೊಟ್ಟಿಲ್ಲ, ಅದು ದೇವರಿಗೆ ಸಮರ್ಪಣೆ ಆಗಿಲ್ಲ ಅನ್ನುವಂಥ ಭಾವನೆಯಿಂದ. ಅಂದ್ರೆ ಗೃಹಸ್ಥನು ಸ್ವಯಂ ಎಂಥ ಭೋಜನವನ್ನು ಮಾಡ್ತಾನೋ ಅಂಥದ್ದನ್ನೇ ಅತಿಥಿಗೆ ಬಡಿಸಬೇಕು.
ಸತ್ಕಾರ, ಅತಿಥಿ ಸತ್ಕಾರ ಪೂಜೆಯು, ಇದನ್ನ ಏನಂತ ತಿಳ್ಕೋಬೇಕು? ಪೂಜೆ ಅಂತ ತಿಳ್ಕೋಬೇಕು. ಧನ, ಸೌಭಾಗ್ಯ, ಯಶಸ್ಸು, ಆಯುಷ್ಯು ಈ ಅತಿಥಿ ಸತ್ಕಾರದಿಂದ ಸುಖಗಳನ್ನ ನಿರಂತರವಾಗಿ ವೃದ್ಧಿಸಿಕೊಡ್ತದೆ ಅಂತ ಮನುಸ್ಮೃತಿ ಹೇಳ್ತದೆ. ಇನ್ನು ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಮಹಾತ್ಮನಾದಂಥ ವಿದುರ ಧೃತರಾಷ್ಟ್ರನಿಗೆ ಹೇಳ್ತಾನೆ, ರಾಜ, ಧೀರ ಪುರುಷನು ಮಾಡಬೇಕಾದುದು ಏನೆಂದರೆ, ಯಾವುದೇ ಸಜ್ಜನ ಅತಿಥಿ ರೂಪದಲ್ಲಿ ಮನೆಗೆ ಬಂದಾಗ ಸರ್ವಪ್ರಥಮ ಆತನಿಗೆ ಆಸನವನ್ನ ನೀಡಬೇಕು. ಬಂದವರಿಗೆ ಕುಳಿತುಕೊಳ್ಳಲು ಆಸನವನ್ನ ನೀಡಬೇಕು. ಹಾಗೆಯೇ ಜಲದಿಂದ ಆತನ ಪಾದ ಪ್ರಕ್ಷಾಳನೆಯನ್ನ ಮಾಡಬೇಕು. ಅಂದ್ರೆ ಆತನ ಕಾಲುಗಳನ್ನ ತೊಳೆಯಬೇಕು, ಆತನ ಕುಶಲ ಕ್ಷೇಮವನ್ನು ವಿಚಾರಿಸಬೇಕು. ನಂತರ ತನ್ನ ಬಗ್ಗೆ ಹೇಳಬೇಕು. ಅಲ್ಲಿಯವರೆಗೂ ಅತಿಥಿ ಅದನ್ನೇ ಉಪಚಾರ ಅಂತ ಮಾಡಬೇಕು. ಎಲ್ಲ ಮುಗಿದ ಮೇಲೆ ಅವಶ್ಯವಾಗಿ ಆತನಿಗೆ ಭೋಜನವನ್ನ ಮಾಡಿಸಬೇಕು ಅಂತ ವಿದುರ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಹಾಗೆ ವನಪರ್ವದಲ್ಲಿ ಒಂದು ಮಾತು ಬರ್ತದೆ, ಯಾರು ಅತಿಥಿಗೆ ಚರಣ ತೊಳೆಯಲು ನೀರು ಮತ್ತೆ ಆ ಪಾದಗಳಿಗೆ ಮಾಲಿಶಿಗಾಗಿ ಎಣ್ಣೆಯನ್ನ, ಆತನಿಗೆ ದೀಪವನ್ನ, ಭೋಜನಕ್ಕಾಗಿ ಅನ್ನ ಹಾಗೂ ಉಳಿದ ಆತನಿಗೆ ಉಳಿದುಕೊಳ್ಳಲು ಸ್ಥಾನವನ್ನು ಕೊಡ್ತಾರೋ ಅಂಥವನಿಗೆ ಎಂದೂ ಯಮನ ದ್ವಾರದ ದರ್ಶನವಾಗುವುದಿಲ್ಲ, ಅಂದರೆ ನರಕ ದರ್ಶನವಾಗುವುದಿಲ್ಲ ಅಂತ ಅರ್ಥ. ಹಾರಿತ ಸ್ಮೃತಿಯಲ್ಲಿಯೂ ಕೂಡ ಈ ಒಂದು ಅತಿಥಿ ಸತ್ಕಾರದ ಬಗ್ಗೆ ಹೇಳ್ತಾರೆ. ಗೃಹಸ್ಥ ಜನರು ಯಾವ ರೀತಿ ಅತಿಥಿಯ ಸ್ವಾಗತ ಮತ್ತು ಆತಿಥ್ಯವನ್ನ ಮಾಡುವುದರಿಂದ ಅಗ್ನಿದೇವನು ಸಂತುಷ್ಟಗೊಳ್ತಾನೆ ಅಂತ. ಅತಿಥಿಗೆ ಕುಳಿತುಕೊಳ್ಳಲು ಆಸನ ಕೊಡುವುದರಿಂದ ದೇವರಾಜ ಇಂದ್ರ ವಿಶೇಷವಾಗಿ ಪ್ರಸನ್ನನಾಗ್ತಾನೆ. ಅತಿಥಿಯ ಚರಣಗಳನ್ನು ತೊಳೆದಾಗ ಪಿತೃಗಳಿಗೆ ಅತ್ಯಂತ ಪ್ರೀತಿ ಆಗ್ತದೆ. ಅದಕ್ಕೆ ನಾವು ಶ್ರಾದ್ದಾದಿ ಕರ್ಮಗಳಲ್ಲಿ ಈ ಪಾದ ಪ್ರಕ್ಷಾಳನೆಯನ್ನ ಮಾಡ್ತೇವೆ. ಹಾಗೆ ಪ್ರಾಪ್ತಿಯಾದಂಥ ಅನ್ನದಾನದಿಂದ ನೀವೇನು ನಿಮ್ಮಲ್ಲಿ ಇರ್ಲಾರ್ದನ್ನ ತಂದು ಅತಿಥಿ ಸತ್ಕಾರ ಮಾಡಬೇಕಾಗಿಲ್ಲ. ನೀವೇನು ಉಣ್ತಾ ಇದ್ದೀರೋ ಅದನ್ನೇ ಅತಿಥಿಯಾಗಿ ಅತಿಥಿ ಅತಿಥಿಗಾಗಿ ಅನ್ನದಾನವನ್ನ ಮಾಡ್ರಿ ಅಂತ ಹೇಳ್ತಾರೆ. ಇಂತಹ ಪ್ರಾಪ್ತಿಯಾದ ಅನ್ನದಾನದಿಂದ ಪ್ರಜಾಪತಿಯು ತೃಪ್ತನಾಗ್ತಾನೆ ಅಂತ ಹಾರಿತ ಸ್ಮೃತಿಯಲ್ಲಿ ವಿಶೇಷವಾಗಿ ಅದನ್ನು ತಿಳಿಸಿಕೊಟ್ಟಿದ್ದಾರೆ. ವೇದಗಳಲ್ಲಿ ಅಥರ್ವಣ ವೇದ ಒಂದು ಹೇಳ್ತದೆ, ಅತಿಥಿ ಸತ್ಕಾರ ಮಾಡುವವನ ಪಾಪಗಳೆಲ್ಲವೂ ನಾಶವಾಗ್ತದೆ ಅಂತ ಹೇಳ್ತದೆ.
ಅದೇ ರೀತಿ ಮಹಾಭಾರತದಲ್ಲಿ ಶಾಂತಿ ಪರ್ವದಲ್ಲಿ ಒಂದು ಬರ್ತದೆ, ಯಾವ ಗೃಹಸ್ಥನ ಮನೆಯಿಂದ ಅತಿಥಿ ಹಸಿವು, ನೀರಡಿಕೆ, ನಿರಾಶೆಯಿಂದ ಹಿಂದಿರುಗಿ ಹೋಗ್ತಾನೋ ಅಂತಹ ಗೃಹಸ್ಥ ಮಹಾ ದುಃಖಿ ಆಗ್ತಾನೆ. ಯಾಕೆಂದರೆ ನಿರಾಶೆಗೊಂಡಂಥ ಅತಿಥಿಯು ತನ್ನ ಪಾಪವನ್ನು ಅವನಿಗೆ ಕೊಟ್ಟು ಅವನ ಪುಣ್ಯವನ್ನ ತಾನು ಸೆಳೆದುಕೊಳ್ತಾನೆ. ಆದ್ದರಿಂದ ಎಲ್ಲರೂ ಕೂಡ ಆತಿಥ್ಯ ಧರ್ಮದ ಪಾಲನೆಯನ್ನ ಮಾಡಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸಬೇಕು. ಅದಕ್ಕಾಗಿ ಅತಿಥಿ ಸತ್ಕಾರಕ್ಕೆ ಧನ್ಯೋ ಗೃಹಸ್ಥಾಶ್ರಮಿ ಅಂತ ಹೇಳಿದ್ದಾರೆ. ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಕೂಡ ಒಂದು ಮಾತು ಬರ್ತದೆ, ಮನೆಗೆ ಬಂದಂಥ ಅತಿಥಿಯನ್ನ ನೀವು ಪ್ರಸನ್ನ ದೃಷ್ಟಿಯಿಂದ ನೋಡಬೇಕು, ಶುದ್ಧ ಮನಸ್ಸಿನಿಂದ ಅವರ ಸೇವೆಯನ್ನ ಮಾಡಬೇಕು, ಹಾಗೆ ಮಧುರ ಹಾಗೂ ಸತ್ಯವಾದ ನುಡಿಗಳನ್ನ ನುಡಿಯಬೇಕು. ಅತಿಥಿ ಮನೆಯಲ್ಲಿ ಉಳಿದಿರುವವರೆಗೂ ಆತನ ಸೇವೆಯಲ್ಲಿ ತತ್ಪರರಿರಬೇಕು. ಅವನು ಹಿಂದಿರುಗಿ ಹೋಗುವಾಗ ಸ್ವಲ್ಪ ದೂರದವರೆಗೆ ಅವನೊಡನೆ ಹೋಗಬೇಕು. ಇವು ಗೃಹಸ್ಥನ ಐದು ಪ್ರಕಾರದ ಯಜ್ಞಗಳು. ಈ ಎಲ್ಲ ಸೇವೆಯ ಜೊತೆಗೆ ದಕ್ಷಿಣೆಯ ಯುಕ್ತವಾಗಿರಬೇಕು ಅಂತ ಹೇಳ್ತಾರೆ. ಚಾಣಕ್ಯ ಒಂದು ಮಾತು ಹೇಳ್ತಾನೆ, ಅತಿಥಿ ಎಲ್ಲರಿಗೂ ಗುರು. ದ್ವಾರದ ಬಳಿ ಆಗಮಿಸಿದ ಅತಿಥಿಯ ಸ್ವಾಗತ ಮಾಡುವುದು ದೇವತೆಗಳಿಗೆ ಆಹುತಿಯನ್ನ ಪ್ರದಾನಿಸುವುದಕ್ಕೆ ಸಮ. ನೀವೊಂದು ಯಜ್ಞ ಮಾಡಿ ಹೋಮ ಮಾಡ್ತೀರಿ, ಅದರಲ್ಲಿ ದೇವತೆಗಳಿಗೆ ಹವಿಸ್ಸನ್ನ ಕೊಡ್ತಿರಲ್ಲ, ಹಾಗೆ ಮನೆಗೆ ಬಂದಂತಹ ಅತಿಥಿಯನ್ನ ಸತ್ಕಾರ ಮಾಡುವುದು ಕೂಡ ಆ ಯಜ್ಞಕ್ಕೆ ಸಮವಾದದ್ದು. ಆದ ಕಾರಣ ನಮ್ಮ ಸನಾತನ ಧರ್ಮದಲ್ಲಿ ಅತಿಥಿ ದೇವೋ ಭವ ಅನ್ನುವಂಥ ಅತಿಥಿ ಸತ್ಕಾರವನ್ನ ವಿಶೇಷವಾಗಿ ಹೇಳಿಕೊಂಡು ಬಂದಿದ್ದಾರೆ. ಸಾಧ್ಯವಾದರೆ ಎಲ್ಲರೂ ಇದರಿಂದ ಪುಣ್ಯವನ್ನ ಸಂಪಾದನೆ ಮಾಡಿಸಬಹುದಾಗಿದೆ ಅಂತ ಹೇಳಿದ್ದಾರೆ. ಇಂತಹ ಒಂದು ವಿಚಾರವನ್ನ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ದಯವಿಟ್ಟು ಎಲ್ಲರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ಒಂದು ವಿಚಾರವನ್ನ ತಿಳಿಸಿರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.